ನಮಸ್ತೆ ವೀಕ್ಷಕರೇ. ಡಯಟ್ ಮಾಡ್ತಾ ಇದ್ರು ತೂಕ ಕಮ್ಮಿ ಆಗ್ತಿಲ್ವಾ? ಡೈಲಿ ಎಕ್ಸಸೈಸ್ ಮಾಡ್ತಿದ್ರಾ? ಬಟ್ ಆದ್ರೂ ವೆಯ್ಟ್ ಲಾಸ್ ಆಗ್ತಿಲ್ಲ. ಇದ್ರ ಹಿಂದಿನ ಗುಟ್ಟೇನು ಅಂತ ನಿಮಗೆ ಗೊತ್ತಾ? ನಾನು ನನ್ನ ವೆಯ್ಟ್ ಲಾಸ್ ಜರ್ನಿಯನ್ನ ನಾನು ನಿಮ್ಮ ಮುಂದೆ ತಂದಿಡ್ತಾ ಇದ್ದೀನಿ. ಇದರಿಂದ ನಿಮಗೆ ತುಂಬಾ ಉಪಯೋಗ ಆಗತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಹಾಗಿದ್ರೆ ತಡ ಇನ್ನೇನಕ್ಕೆ, ವಿಡಿಯೋದಲ್ಲಿ ಮುಂದುವರಿಯೋಣ ಬನ್ನಿ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ನನ್ನ ರೀಸೆಂಟ್ ವಿಡಿಯೋಗಳನ್ನ ನೋಡಿದಂತಹ ನನ್ನ ಫ್ರೆಂಡ್ಸ್ಗಳು ಕಾಲ್ ಮಾಡೋಕ್ ಶುರು ಮಾಡಿದ್ರು. ಏನ್ ಇಷ್ಟೊಂದು ಸಣ್ಣ ಆಗಿದ್ಯಾ, ತುಂಬಾ ದಪ್ಪ ಇದ್ದವನು ಹೇಗೆ ಇಷ್ಟು ಈಸಿಯಾಗಿ ವೆಯ್ಟ್ ಲಾಸ್ ಮಾಡ್ಕೊಂಡೆ, ಆ ಟ್ರಿಕ್ಸ್ ನ ನಮಗೂ ಹೇಳ್ಕೊಡು, ನಾವು ಪ್ರಯತ್ನ ಪಡ್ತೀವಿ ಅಂತ. ಇನ್ ಕೆಲವು ಜನ ಫೋನ್ ಮಾಡಿ, ನೀನ್ ಯೋಗ ಮಾಡ್ತಿದ್ಯಾ ಅದರಿಂದ ವೆಯ್ಟ್ ಲಾಸ್ ಆದೆ, ಆದ್ರೆ ನಾನು ಯೋಗ ಮಾಡೋದ್ನಲ್ಲ, ನಾನೇನಕ್ಕೆ ವೆಯ್ಟ್ ಲಾಸ್ ಆಗ್ಲಿಲ್ಲ. ಮತ್ತೆ ಇನ್ ಕೆಲವು ಜನ ಫೋನ್ ಮಾಡಿ, ನಾನು ಡೈಲಿ ಜಿಮ್ ಹೋಗ್ತಿದ್ದೀನಿ, ವೆಯ್ಟ್ ಗೇನ್ ಆಗ್ತಾನೆ ಇದೆ, ಆದ್ರೆ ಏನಕ್ಕೆ ವೆಯ್ಟ್ ಲಾಸ್ ಆಗ್ತಿಲ್ಲ, ನನಗೂ ಏನಾದ್ರೂ ಟಿಪ್ಸ್ ಕೊಡು ಅಂತ ತುಂಬಾ ಜನ ನನ್ನ ಫ್ರೆಂಡ್ಸ್ಗಳು ಕೇಳಿದ್ರು. ಅದಕ್ಕೋಸ್ಕರ ಎಲ್ರಿಗೂ ಹೆಲ್ಪ್ ಆಗ್ಲಿ ಒಂದೇ ಕಾರಣಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಯಾಕಂತ ಅಂದ್ರೆ ನಾನ್ ಮಾಡ್ತಿದ್ದಂತಹ ತಪ್ಪುಗಳನ್ನ ನೀವು ಕೂಡ ಮಾಡ್ತಿರ್ಬೋದು. ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ವೀಕ್ಷಕರೇ, ನಾನು ಯಾವತ್ತೂ ಜಿಮ್ ಟ್ರೈ ಮಾಡಿಲ್ಲ ಅಂತ ನಾನು ಹೇಳಲ್ಲ, ಯಾಕಂದ್ರೆ ಅದು ತುಂಬಾ ತಪ್ಪಾಗತ್ತೆ. ನಾನು ಕೂಡ ಜಿಮ್ನ ಟ್ರೈ ಮಾಡಿದ್ದೆ, ನಾನು ಕೂಡ ಜಿಮ್ಮಿಗೆ ಹೋಗಿದ್ದೆ. ನನ್ನ ಜಿಮ್ ಜರ್ನಿನ ಹೇಳೋದಾದ್ರೆ ಸರಿಸುಮಾರು 3 ತಿಂಗಳಷ್ಟು ನಾನು ಜಿಮ್ಮಿಗೆ ಹೋಗಿದ್ದೆ. ಆಗ ನನ್ನ ವೆಯ್ಟ್ ಇದ್ದಿದ್ದು ಸುಮಾರು ಒಂದು 90 ಕೆಜಿಯಷ್ಟು ತೂಕ ಇದ್ದೆ ನಾನು. ಸೊ ಆ ಸಮಯದಲ್ಲಿ ಏನಾಯ್ತು, ಜಿಮ್ ಹೋದಾಗ ನನ್ನ ಜಿಮ್ ಟ್ರೈನರಿಗೆ ಹೇಳಿದೆ, ಈ ತರ ನಾನು ವೆಯ್ಟ್ ಲಾಸ್ ಆಗ್ಬೇಕು, ಅದಕ್ಕೋಸ್ಕರ ನಿಮ್ಮ ಹೆಲ್ಪ್ ಬೇಕಂತ. ಸೊ ಅವ್ರು ಹೇಳಿದ್ರು, ಮಿನಿಮಮ್ 3 ಮಂತ್ಸ್ ಟೈಮ್ ಬೇಕೇ ಬೇಕು, ನೀವು ಎವ್ರಿ ಡೇ ವರ್ಕೌಟ್ ಮಾಡಿದ್ರೆ ಪ್ರಾಪರ್ ಆಗಿ ರಿಸಲ್ಟ್ ಬಂದೇ ಬರುತ್ತೆ ಅಂತ. ಅವತ್ತಿಂದ ಜಿಮ್ಗೆ ಹೋಗಕ್ ಶುರು ಮಾಡಿದವನು ಕಂಟಿನ್ಯೂಸ್ ಆಗಿ 3 ಮಂತ್ಸ್ ನಾನು ಹೋದೆ. 90 ಕಿಲೋಸ್ ಇದ್ದಿದ್ದು ನನ್ನ ವೆಯ್ಟು 94 ಕಿಲೋಸಿಗೆ ಬಂತು. ಸೊ ಅದಾದ್ಮೇಲೆ ನಾನು ಹೋಗಿ ನಮ್ಮ ಜಿಮ್ ಟ್ರೈನರಿಗೆ ಕೇಳಿದೆ, ಸರ್ ಈ ಥರ ನಾನು ವೆಯ್ಟ್ ಗೇನ್ ಆಗ್ತೀನಿ, ಏನು ಮಾಡೋದು, ಡೈಲಿ ಎಕ್ಸಸೈಸ್ ಮಾಡ್ತಿದ್ದೀನಿ ಬಟ್ ವೆಯ್ಟ್ ಲಾಸ್ ಆಗಲಿಲ್ಲ ಅಂತ. ಸೊ ನಮ್ಮ ಜಿಮ್ ಟ್ರೈನರ್ ಏನು ಹೇಳ್ದ ನನಗೆ, ಸೊ ನಿಮ್ಮ ಬಾಡಿ ತುಂಬ ಸ್ಟ್ರಕ್ಚರ್ಡ್ ಆಗಿ ಬರ್ತಿದೆ, ಸೊ ಆ ಕಾರಣಕ್ಕೋಸ್ಕರ ನಿಮಗೆ ವೆಯ್ಟ್ ಗೇನ್ ಆದರೂ ಕಾಣಿಸಲ್ಲ, ನೋಡಿ ನಿಮ್ಮದು ಫ್ಯಾಟ್ ಬರ್ನ್ ಆಗಿದೆ, ಹೊಟ್ಟೆ ಸ್ವಲ್ಪ ಸಣ್ಣಕ್ಕಾಗಿದೆ, ಅದ್ರ ಜೊತೆಗೆ ನಿಮಗೆ ಮಸಲ್ಸ್ ಎಲ್ಲ ಪ್ರಾಪರ್ ಆಗಿ ಬರ್ತಾ ಇದೆ, ಹಿಂಗೆ ವರ್ಕೌಟ್ ಮಾಡ್ತಾ ಬನ್ನಿ, ಹೋಗ್ತಾ ಹೋಗ್ತಾ ಏನಾಗುತ್ತೆ ವೆಯ್ಟ್ ಲಾಸ್ ಆಗುತ್ತೆ. ಅಂದ್ರೆ ಫಸ್ಟ್ ವೆಯ್ಟ್ ಗೇನ್ ಆಗಿದ್ದು ನೆಕ್ಸ್ಟ್ 3 ಮಂತ್ಸ್ ಆದ್ಮೇಲೆ ವೆಯ್ಟ್ ಲಾಸ್ ಆಗ್ತಾ ಬರುತ್ತೆ ಅಂತಂದ್ರು. ಸೊ ನನಗೆ ಗೊತ್ತಾಯ್ತು ಇದರಿಂದ ವರ್ಕೌಟ್ ಆಗಲ್ಲ, ಸೊ ಅದನ್ನ ಬಿಟ್ಟೆ. ಜಿಮ್ ಬಿಟ್ಟ ಮೇಲೆ ಏನಾಯ್ತು, ಆಟೋಮೆಟಿಕ್ ಆಗಿ I gained another 3 kgs. ಜಿಮ್ಗೆ ಹೋಗ್ಬೇಕಾದ್ರೆ ನನ್ನ ವೆಯ್ಟ್ ಇದ್ದಿದ್ದು 90 ಕಿಲೋಸ್. ಸುಮಾರು 3 ತಿಂಗಳಾದ್ಮೇಲೆ ಜಿಮ್ಗೆ ಹೋದ್ಮೇಲೆ ನನ್ನ ವೆಯ್ಟ್ ಆಗಿದ್ದು ಸುಮಾರು 94 ಕಿಲೋಸ್. ಅಂದ್ರೆ 90 ಕೆಜಿ ಇದ್ದವನು 94 ಕೆಜಿ, 4 ಕೆಜಿ ಗೇನ್ ಆದೆ ನಾನು 3 ಮಂತ್ಸ್ ಅಲ್ಲಿ. ಸೊ ಜಿಮ್ ಬಿಟ್ಟಿದ್ದು ಇನ್ನೊಂದೆರಡು ತಿಂಗಳಿಗೆ ಮತ್ತೆ 2ರಿಂದ 3 ಕೆಜಿ ಜಾಸ್ತಿ ಆಗೋದೆ. ಏನಕ್ಕಂದ್ರೆ ನೋ ವರ್ಕೌಟ್, ಎಕ್ಸಸೈಸ್ ಇಲ್ಲ, ಫಿಸಿಕಲ್ ಆಕ್ಟಿವಿಟೀಸ್ ಏನಿಲ್ಲ, ಎದೇಳು, ವರ್ಕ್ ಮಾಡು, ಮಲ್ಕೋ, ಇದೇ ನನ್ನ ರೂಟೀನ್ ಆಗ್ಬಿಟ್ಟಿತ್ತು. ಸೊ ಇದಾದ್ಮೇಲೆ at one point of time ನಾನು ನನ್ನ ಫ್ರೆಂಡ್ಸ್ ಎಲ್ಲರೂ ಶಿವಮೊಗ್ಗದ ಕವಲೆದುರ್ಗದ ಟ್ರಿಪ್ ಹೋಗಿದ್ವು. ಆ ಕೆಲವು ಫೋಟೋಸ್ಗಳನ್ನ ನಾನು ನಿಮಗೆ ತೋರಿಸ್ತೀನಿ.
ಅವತ್ತು ಹಾಕಿದಂತಹ ಟಿ ಶರ್ಟ್ನೇ ನಾನು ಇವತ್ತು ಹಾಕೊಂಡಿದ್ದೀನಿ. ಟಿ ಶರ್ಟ್ ನೋಡಿದ್ರೆ ಗೊತ್ತಾಗತ್ತೆ ಅನ್ಸುತ್ತೆ ನನ್ನ ವೆಯ್ಟ್ ಲಾಸ್ ಜರ್ನಿ ಹೇಗಾಗಿದೆ ಅಂತ. ಸೊ ಇದರಲ್ಲಿ ನನ್ನ ವೆಯ್ಟು ಸರಿ ಸುಮಾರಾಗಿ 97 ಕೆಜಿ ತೂಕ ಇತ್ತು. ಸೊ ಇದರಿಂದಾಗಿ ನನಗಂತೂ ತುಂಬಾ ಬೇಜಾರಾಯ್ತು. ಯಾಕಂತಂದ್ರೆ ಈವನ್ ಎಲ್ಲರೂ ಕೂಡ ರೇಗ್ಸೋಕ್ ಶುರು ಮಾಡಿದ್ರು, ಏನ್ ಇಷ್ಟಪ್ಪ ಆಗ್ತಿದ್ಯಾ, ಇಷ್ಟಪ್ಪ ಆಗ್ತಿದ್ಯಾ ಅಂತ. ಈವನ್ ತುಂಬಾ ಜನ ನನ್ನ ಫ್ರೆಂಡ್ಸ್ಗಳು ಕೂಡ ನಿನ್ 100 ಕ್ರಾಸ್ ಮಾಡ್ತೀಯಾ, ಸೆಂಚುರಿ ಹೊಡಿತೀಯಾ ಅಂತೆಲ್ಲ ರೇಗ್ಸೋದ್ರು. ಸೊ ಇದು ಯಾವ್ದು ನನಗೆ ಯಾವತ್ತೂ ಇಂಪ್ಯಾಕ್ಟ್ ಆಗಿರಲ್ಲ. But at one point of time ಕನ್ನಡಿ ಮುಂದೆ ನಿಂತ್ಕೊಂಡು ನಾನು ನನ್ನ ಹೊಟ್ಟೆನ ನಾನೇ ನೋಡ್ಕೊಂಡಾಗ ಫೀಲ್ ಆಯ್ತು, ಓಕೆ ಏನ್ ಮಾಡ್ತಿದೀನಿ, 25 ವರ್ಷದ ಹುಡುಗ ನಾನು ಏನ್ ಮಾಡ್ತಿದೀನಿ, ನನ್ನ ಬಾಡಿ ಎಷ್ಟು ಫಿಟ್ ಆಗಿರ್ಬೇಕಿತ್ತು, ಆಕ್ಚುಲ್ ಆಗಿ ನಾನು ಹೇಗ್ ಮೇಂಟೈನ್ ಮಾಡ್ಬೇಕಿತ್ತು, ಬಟ್ ನಾನೇನ್ ಮಾಡ್ತಿದ್ದೀನಿ ಅಂತ. ಅವತ್ತಿಂದ ನಾನು ನನ್ನ ಜರ್ನಿನ ಶುರು ಮಾಡಿದೆ. ಅವತ್ತಿಂದ ನನ್ನ ದೇಹ ಹೇಗಿರ್ಬೇಕು ಅನ್ನೋದು ನಾನು ಡಿಸೈಡ್ ಮಾಡೋಕ್ ಶುರು ಮಾಡಿದೆ. ಆಗಿನಿಂದ ಇವತ್ತಿನವರೆಗೆ 3 ಮಂತ್ಸ್ ಅಲ್ಲಿ ನನ್ನ ವೆಯ್ಟ್ ಲಾಸ್ ಸುಮಾರು 15 kgs, ಅಂದ್ರೆ every month I lost 5 kilos ಅಂತ. ಅದಕ್ಕೆ ವಿತ್ ಪ್ರೂಫ್ ನಾನು ನಿಮಗೆ ಕೊಡ್ತೀನಿ ಹೇಗೆ ನಾನು ನನ್ನ ವೆಯ್ಟ್ ಲಾಸ್ ಜರ್ನಿನ ಶುರು ಮಾಡಿದೆ ಅಂತ. First, what to not to do. So first one, ತುಂಬಾ ಜನಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಿರುತ್ತೆ, ಆದ್ರೆ ಏನ್ ಮಾಡಬಾರ್ದು ಅಂತ ಗೊತ್ತಿರಲ್ಲ. ಅದ್ರಲ್ಲಿ ನಾನು ಹೇಳೋದು, ಸುಮಾರು ಒಂದು 10 ಯೂಟ್ಯೂಬ್ ವಿಡಿಯೋಗಳನ್ನ ನೋಡಿ ಅಥವಾ ತುಂಬಾ ಜನ ಇನ್ಸ್ಟಾಗ್ರಾಮ್ ಅಲ್ಲಿ ಬರೋದು ಅಥವಾ ಯೂಟ್ಯೂಬ್ ಅಲ್ಲಿ ಬರೋದು ಇದನ್ನೆಲ್ಲ ನೋಡಿರ್ತೀರಾ. ಅದನ್ನೆಲ್ಲ ನೋಡಿ ಅವ್ರು ಹೇಳೋದೆಲ್ಲಾನು ಒಟ್ಟಿಗೆ ಟ್ರೈ ಮಾಡಕ್ ಹೋಗ್ತೀರಾ. ಆಕ್ಚುಲ್ ಆಗಿ ಈ ತಪ್ಪನ್ನ ಯಾವತ್ತೂ ಮಾಡ್ಲೇಬಾರ್ದು. ಯಾಕಂತ ಅಂದ್ರೆ ನಮ್ ದೇಹಕ್ಕಾಗಿರ್ಬೋದು ಅಥವಾ ನಮ್ ಬ್ರೈನಿಗೆ ಆಗಿರ್ಬೋದು, ಅದು ಸರ್ಟೆನ್ ರೂಟೀನ್ ಅಂತ ಫಿಕ್ಸ್ ಆಗಿರುತ್ತೆ. ನೀವು ಬೆಳಿಗ್ಗೆ ಎದ್ದೇಳೋದಾಗಿರೋದ್ರಿಂದ ರಾತ್ರಿ ಮಲ್ಕೊಳ್ಳೋವರೆಗೂ ಯಾವ ಟೈಮಿಗೆ ಊಟ ಮಾಡ್ಬೇಕು, ಯಾವ ಟೈಮಿಗೆ ಊಟ ಮಾಡಬಾರ್ದು ಅಂತ. ಇಮಿಡಿಯೇಟ್ ಆಗಿ ಒಂದೇ ಟೈಮಿಗೆ ನೀವು ಎಲ್ಲಾ ಚೇಂಜಸ್ನ ಅಪ್ಲೈ ಮಾಡ್ಕೊಂಡ್ರೆ ನಿಮ್ ಬಾಡಿ ಅಥವಾ ಬ್ರೈನ್ಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಅಷ್ಟು ಶಕ್ತಿ ಇರಲ್ಲ. ಸೊ ಅದಕ್ಕೋಸ್ಕರ ಎಲ್ಲದನ್ನು ಒಟ್ಟಿಗೆ ಟ್ರೈ ಮಾಡಬೇಡಿ. ಮತ್ತೆ ನಂದು ಬಿಗ್ಗೆಸ್ಟ್ ಸಜೆಷನ್ ನಿಮಗೆ ಏನಂತ ಅಂದ್ರೆ, ನಾನ್ ಹೇಳ್ದೆ ಅಂತ, ನಿಮ್ ಪಕ್ಕದ ಮನೆಯವನ್ ಹೇಳ್ದ ಅಂತ, ನಿಮ್ ಜಿಮ್ ಟ್ರೈನರ್ ಹೇಳ್ದ ಅಂತ, ಅಥವಾ ಯಾರೋ ತುಂಬಾ ದೊಡ್ಡ ಸರ್ಜನ್ ಯೂಟ್ಯೂಬ್ ವಿಡಿಯೋದಲ್ಲಿ ಹೇಳ್ತಿದ್ದಾರೆ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಬಂದು ಹೇಳಿದ್ರು, ಇದನ್ನ ಯಾವ್ದನ್ನು ಟ್ರೈ ಮಾಡಬೇಡಿ. ಹಾಗಿದ್ರೆ ಏನ್ ಟ್ರೈ ಮಾಡ್ಬೇಕು? ಕೇವಲ 80 ವರ್ಷ ಅಥವಾ 100 ವರ್ಷಗಳ ಹಿಂದೆ ನಿಮ್ಮ ಅಜ್ಜ ಅಜ್ಜಿ ಯಾವ ರೀತಿ ಆಹಾರ ಪದ್ಧತಿನ ಬಳಸ್ತಿದ್ರೋ ಅದನ್ನ ನೀವು ಟ್ರೈ ಮಾಡಿ ಸಾಕು. ಫಾರ್ ಎಕ್ಸಾಂಪಲ್, ನಮ್ಮ ಅಜ್ಜ ಅಜ್ಜಿ ಏನ್ ಫಾಲೋ ಮಾಡ್ತಿದ್ರು ಅಂತ ನಾನು ಚಿಕ್ಕದಾಗಿ ಹೇಳೋದಾದ್ರೆ, ಅವರಿಗೆ ನಾಷ್ಟ ಅನ್ನೋ ಕಾನ್ಸೆಪ್ಟ್ ಬರ್ತಿದ್ದೆ ಯಾವ್ದಾದ್ರು ಹಬ್ಬ ಹುಣ್ಣಿಮೆ ಮಾಡಿದಾಗ ಅಥವಾ ಏನಾದ್ರೂ ಫಂಕ್ಷನ್ಗಳಲ್ಲಿ. ಇವಾಗ ನಮ್ಮ ಮನೆಗಳಲ್ಲಿ ಏನಾಗ್ಬಿಟ್ಟಿದೆ, ಎವ್ರಿ ಡೇ ಆ ಬ್ರೇಕ್ಫಾಸ್ಟ್ ಅನ್ನೋದೊಂದು ಕಾನ್ಸೆಪ್ಟ್ ಬಂದ್ಬಿಟ್ಟಿದೆ. ಬೆಳಿಗ್ಗೆ 9, 9:30 ಅಷ್ಟೊತ್ತಿಗೆ ನಿಮ್ಗೆ ಏನಾದ್ರು ಬ್ರೇಕ್ಫಾಸ್ಟ್ ಇರಬೇಕು. ಅದಾದ್ಮೇಲೆ ಮಧ್ಯಾಹ್ನಕ್ಕೆ ಏನ್ ಮಾಡ್ಬೇಕು, ಮಿನಿಮಮ್ ಮೀಲ್ಸ್ ಇರಬೇಕು. ಸೊ ಮತ್ತೆ ರಾತ್ರಿಗೆ ನಾನ್ ವೆಜ್ ಅಥವಾ ನಾರ್ಮಲ್ ಫುಡ್ ಇರುತ್ತೆ. ಇದ್ರ ಜೊತೆಗೆ ಸಂಜೆ 4 ಗಂಟೆ 5 ಗಂಟೆಗೆ ಸ್ನಾಕ್ಸ್ ಅಂತ ಕೂಡ ಆಡ್ ಮಾಡ್ಕೊಂಡಿದೀವಿ. ಸೊ ಒಂದು ದಿನಕ್ಕೆ ಇವತ್ತು ನಾವು 4 ಟೈಮ್ ಊಟನ ಆಡ್ ಮಾಡ್ಕೊಬಿಟ್ಟಿದೀವಿ. ಸೊ ಇದು ನಮ್ದು ಬಿಗ್ಗೆಸ್ಟ್ ಪ್ರಾಬ್ಲಮ್ ಆಗಿ ಕಾಣಿಸ್ತಿದೆ. ನಮ್ಮ ಅಜ್ಜ ಅಜ್ಜಿ ಏನ್ ಫಾಲೋ ಮಾಡ್ತಿದ್ರು ಅಂತ ನಾನು ಚಿಕ್ಕದಾಗಿ ಹೇಳೋದಾದ್ರೆ, ದಿನದಲ್ಲಿ 2 ಟೈಮ್ ಊಟ, ಬೆಳಿಗ್ಗೆ ರಾಗಿ ಮುದ್ದೆ, ಸಂಜೆ ರಾಗಿ ಮುದ್ದೆ. ರಾಗಿ ಮುದ್ದೆಗೆ ಏನಂದ್ರೆ ಉಪ್ಸಾರು ಅಥವಾ ಕೆಲವು ಸಲ ಚೇಂಜ್ ಆದ್ರೆ ಹುರುಳಿ ಸಾರು ಅಥವಾ ಮಸಾಲೆಯುಕ್ತ ಪದಾರ್ಥ ಆದಂತಹ ಕೆಲವು ಸಾರುಗಳು. ನಾನ್ ವೆಜ್ ಯಾವಾಗ ತಿಂತಿದ್ರು? ತಿಂಗಳಲ್ಲಿ ಅಪ್ರಾಕ್ಸ್ ಆಗಿ ಒಂದ್ಸಲ ಅಥವಾ 2 ತಿಂಗಳಲ್ಲಿ ಒಂದ್ಸಲ.
ಅಥವಾ ಹಬ್ಬ ಹುಣ್ಣಿಮೆಗಳಲ್ಲಿ. ಸೊ ಈ ರೀತಿ ಇದ್ದಿದ್ದ ಲೈಫ್ ಸ್ಟೈಲು ಇವತ್ತು ನಮ್ಮ ಆಹಾರ ಪದ್ಧತಿ ಹೇಗಾಗಿದೆ? ಬೆಂಗಳೂರಿಗೆ ಹೋದ್ರ ವಾರದಲ್ಲಿ 5 ದಿನ ನಾನ್ ವೆಜ್ ತಿಂತೀರಾ, ಬೆಳಿಗ್ಗೆಯಿಂದ ಸಂಜೆವರೆಗೂ ಮಸಾಲೆಯುಕ್ತ ಆಹಾರ ಪದಾರ್ಥನೇ ತಿಂತೀರಾ, ರಾತ್ರಿ 12 ಗಂಟೆಗೆ ಮ್ಯಾಗಿ ತಿನ್ನಬೇಕು ಅಂತ ಅನ್ಸುತ್ತೆ. ಈ ರೀತಿಯ ಆಹಾರ ಪದ್ಧತಿನ ಇಟ್ಕೊಂಡ್ರೆ ಹೇಗೆ ವೆಯ್ಟ್ ಲಾಸ್ ಆಗುತ್ತೆ ನೀವೇ ಯೋಚನೆ ಮಾಡಿ. ಆಯುರ್ವೇದದ ಪ್ರಕಾರ ಹೇಳೋದಾದ್ರೆ ನಮ್ಮ ದೇಹಕ್ಕೆ 2 ಹೊತ್ತಿನ ಊಟ ಅಷ್ಟೇ ಸಾಕು. ಇದನ್ನ ನಾನು ಅಷ್ಟೇ ಹೇಳ್ತಿರೋದಲ್ಲ, ನೀವು ತುಂಬಾ ಸೆಲೆಬ್ರಿಟೀಸ್ಗಳು ಕೂಡ ಹೇಳ್ತಿರೋದನ್ನ ನೋಡಿರ್ಬೋದು. ಬೆಳಿಗ್ಗೆ ಒಂದ್ ಹೊತ್ತಿನ ಊಟ, ಅದ್ರ ಜೊತೆಗೆ ಸೂರ್ಯಾಸ್ತ ಆಗೋಕ್ಕಿಂತ ಮುಂಚೆ ಇನ್ನೊಂದು ಹೊತ್ತಿನ ಊಟ ಮಾಡಿದ್ರೆ ಅದು ನಿಮಗೆ ಬೇಕಾದಷ್ಟು ಅನ್ಸುತ್ತೆ. ನಿಮ್ಮ ದೇಹಕ್ಕೆ ಇವತ್ತಿಗೆ ನೀವು ಮಾಡ್ತಿರುವಂತ ಕೆಲ್ಸಕ್ಕೆ 2 ಹೊತ್ತಿನ ಊಟ ತುಂಬಾ ಬೇಕಾದಷ್ಟು. ಯಾರ್ಯಾರು 3 ಹೊತ್ತಿನ ಊಟ ಮಾಡ್ತಿದ್ರೋ ಅವರು ದಯವಿಟ್ಟು 2 ಹೊತ್ತಿನ ಊಟಕ್ಕೆ ನಿಮ್ ಬಾಡಿನ ನಿಧಾನಕ್ಕೆ ಚೇಂಜ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಅಥವಾ ಆಗಿಲ್ಲ ಅಂದ್ರೆ ಒಂದು ಟೈಮಿಗೆ ಗಂಜಿ ಕುಡಿಯೋದು ಅಥವಾ ಯಾವ್ದಾದ್ರು ಲೈಟ್ ಫುಡ್ ನ ತಿನ್ನೋದಕ್ಕೆ ಶುರು ಮಾಡಿ. ಅದರಿಂದ ನಿಮ್ಮ ಡೈಜೆಷನ್ ಸಿಸ್ಟಮ್ ತುಂಬಾ ಇಂಪ್ರೂವ್ ಆಗುತ್ತೆ. ಪ್ಲಸ್ ಅದ್ರ ಜೊತೆಗೆ ನನ್ನ ಸಜೆಷನ್ ಏನಂತ ಅಂದ್ರೆ, ನಿಮ್ಮ ಬಾಡಿ ರಿಪೇರ್ ಆಗೋದೇ ನೀವು ಹಸ್ಕೊಂಡಿದ್ದಾಗ. ಯಾಕಂದ್ರೆ ನನ್ನ ಅಜ್ಜಿ ಪ್ರತಿ ವಾರ ಶನಿವಾರ ಒಪ್ಪದ್ ಬಿಡ್ತೀನಿ ಅಂತ ಹೇಳಿ ಪ್ರತಿ ಶನಿವಾರ ಮಧ್ಯಾಹ್ನ ಟೈಮಲ್ಲಿ ಊಟ ಮಾಡೋರು. ಆದ್ರೆ ನೀವ್ ಹೇಳಿ, ಒಂದು ವರ್ಷದಲ್ಲಿ ನೀವೆಷ್ಟು ದಿನ ಹಸ್ಕೊಂಡಿದ್ರಿ ಅಂತ. ತುಂಬಾ ಜನಕ್ಕೆ ಅದೊಂದು ಮಿಸ್ಕಾನ್ಸೆಪ್ಷನ್ ಇದೆ, ಏನಂದ್ರೆ ಫಾಸ್ಟಿಂಗ್ ಮಾಡಿದ್ರೆ ವೆಯ್ಟ್ ಲಾಸ್ ಆಗತ್ತೆ ಅಂತ. ಫಾಸ್ಟಿಂಗ್ ಮಾಡಿದ್ರೆ ವೆಯ್ಟ್ ಲಾಸ್ ಆಗತ್ತೆ ನಿಜ, ಆದ್ರೆ ಅದನ್ನ ವಿತ್ ಪ್ರಾಪರ್ ಇನ್ಸ್ಟ್ರಕ್ಷನ್ಸ್ ನ ತಿಳ್ಕೊಂಡ್ ಮಾಡಿದ್ರೆ ನಿಮಗೆ ಆಗತ್ತೆ. ಸುಮ್ನೆ ಯಾರೋ ಅವ್ರು ಹೇಳಿದ್ರು ಓಕೆ ಊಟ ಬಿಟ್ಬಿಡೋಣ ಅಂತ ಬಿಟ್ರೆ ಅದು ನಿಮಗೆ ಗ್ಯಾಸ್ಟ್ರಿಕ್ ಅಥವಾ ಆಸಿಡಿಟಿ ಪ್ರಾಬ್ಲಮ್ಗಳಾಗಿ ನಿಮಗೆ ಟರ್ನ್ ಆಗುತ್ತೆ. ಇದಾದ್ಮೇಲೆ ಜಂಕ್ ಫುಡ್. ತುಂಬಾ ಜನರ ಮಿಸ್ಕನ್ಸೆಪ್ಷನ್ ಏನಂತ ಅಂದ್ರೆ, ಜಂಕ್ ಫುಡ್ ಕೂಡ ಎಷ್ಟೋ ಜನ ನಾರ್ಮಲ್ ಫುಡ್ ಅನ್ಕೊಂಡು ತಿಂತಿದ್ದಾರೆ. ಸುಮಾರು 2000 3000 ವರ್ಷಗಳಿಂದ ನಿಮ್ ಮನೆಯವ್ರು ಏನ್ ತಿನ್ಕೊಂಡ್ ಬಂದಿದ್ರು, ನಿಮ್ ಜೀನ್ಸ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಿದೆ ಅದನ್ನ ಬಿಟ್ಟು ಸಡನ್ ಆಗಿ ಇವತ್ತು ಹೋಗಿ ನೀವು ಪಿಜ್ಜಾ ಬರ್ಗರ್ ಅಂತ ತಿನ್ಕೊಂಡ್ ಕುತ್ಕೊಂಡ್ರೆ ನಿಮ್ ಬಾಡಿ ಹೇಗೆ ಎಕ್ಸೆಪ್ಟ್ ಮಾಡ್ಕೊಳತ್ತೆ? ನಮ್ಮ ರಾಜ್ಯದಲ್ಲಿ ಮೈದಾನೆ ಬೆಳೆಯದೇ ಇರೋರು ಸಡನ್ ಆಗಿ ನೀವು ಮ್ಯಾಗಿ ತಿಂದು ಅದ್ರ ಜೊತೆಗೆ ಪರೋಟ ತಿನ್ನೋಕ್ ಶುರು ಮಾಡಿದ್ರೆ ನಿಮ್ ದೇಹ ಹೇಗೆ ಅಡ್ಜಸ್ಟ್ ಮಾಡ್ಕೊಳತ್ತೆ? ನಿಮ್ ಜಠರ, ಸಣ್ಣ ಕರಳು, ದೊಡ್ಡ ಕರಳು ಹೇಗೆ ಅದನ್ನ ಎಕ್ಸೆಪ್ಟ್ ಮಾಡ್ಕೊಳತ್ತೆ ನೀವೇ ಹೇಳಿ. ಸೊ ಅದಕ್ಕೋಸ್ಕರ ನಮ್ಮ ಸುತ್ತ ಏನ್ ಬೆಳೆಯುತ್ತೋ ಅದನ್ನ ನಾವು ತುಂಬಾ ಪ್ರಿಫರ್ ಮಾಡೋಣ. ಇದ್ರ ಜೊತೆಗೆ ಆಯಿಲ್ ಫುಡ್. ನಾನು ಆಗ್ಲೇ ಹೇಳ್ದಾಗೆ ನಮ್ಮ ಅಜ್ಜ ಅಜ್ಜಿ ಕಾಲದಲ್ಲಿ ಮಾಡ್ತಿದ್ದಿದ್ದು ರಾಗಿ ಮುದ್ದೆ ಉಪ್ಸಾರು. ಅದ್ರಲ್ಲಿ ಎಲ್ಲಿ ನಾವು ಎಣ್ಣೆ ಹಾಕ್ತಿದ್ವೋ ಆಯಿಲ್ ಕಂಟೆಂಟ್ ಬಳಸ್ತಿದ್ದೇ ತುಂಬಾ ಕಮ್ಮಿ. ಸೊ ಅದಾದ್ಮೇಲೆ ನಾನು ಹೇಳೋದು ಫಿಸಿಕಲ್ ಆಕ್ಟಿವಿಟಿ. ಎಷ್ಟು ಜನ ಬೆಳಿಗ್ಗೆ ಎದ್ದು ವಾಕಿಗೆ ಹೋಗ್ತಿದ್ದೀರಾ, ಅಥವಾ ಎಷ್ಟು ಜನ ನೀವು ಯೋಗ ಅಥವಾ ಜಿಮ್ ವರ್ಕೌಟ್ ಏನಾದ್ರೂ ಮಾಡ್ತಿದ್ದೀರಾ? ನೀವು ನಿಮ್ಮನ್ನ ಕೇಳಿ, ನನ್ನ ಮಾತನ್ನ ಕೇಳಬೇಡಿ, ಜಸ್ಟ್ ನಿಮ್ಮ ಮನ್ಸಿನ ಮಾತನ್ನ ನೀವು ಕೇಳಿ. ಸೊ ತುಂಬಾ ಜನದ ರೂಟೀನ್ ಹೇಗಾಗಿದೆ ಅಂದ್ರೆ, ನಾರ್ಮಲ್ ಆಗಿ ವರ್ಕ್ ಫ್ರಮ್ ಹೋಮ್ ತಗೋ, ಆರಾಮಾಗಿ ಎದ್ದೇಳೋದೇ 9 ಗಂಟೆ, 9 ಗಂಟೆಗೆ ಎದ್ದು 9:30 9:45ಗೆಲ್ಲ ಲಾಗಿನ್ ಆಗ್ಬಿಡ್ತಾರೆ. ಅದಾದ್ಮೇಲೆ ಮತ್ತೆ ಲಾಗ್ಔಟ್ ಆಗು, ಒಂದಷ್ಟೊತ್ತು ಫಿಲಮ್ ನೋಡು, ಮಲ್ಕೋ. ಹಾಸಿಗೆ ಅಥವಾ ಅವ್ರ ಕಂಪ್ಯೂಟರ್ ಟೇಬಲ್ ಇಷ್ಟನ್ ಬಿಟ್ಟು ಹೊರಗೆ ಬರೋದೇ ಇಲ್ಲ. ಸೊ ಇಷ್ಟನ್ ಬಿಟ್ಟು ಹೊರಗೆ ಬರದೆ ಹೇಗೆ ನಿಮ್ಮ ಬಾಡಿ ಡೈಜೆಷನ್ ಸಿಸ್ಟಮ್ನ ಆಕ್ಟಿವೇಟ್ ಮಾಡ್ಕೊಳ್ಳುತ್ತೆ ಅಥವಾ ಹೇಗೆ ಪ್ರಾಪರ್ ಡೈಜೆಷನ್ ಆಗುತ್ತೆ? ಸೊ ಪ್ರತಿಯೊಬ್ಬ ಆರೋಗ್ಯವಂತ ವ್ಯಕ್ತಿ ಒಂದು ದಿನದಲ್ಲಿ 5 ಕಿಲೋಮೀಟರ್ ನಡಿಲೇಬೇಕಂತ ಡಾಕ್ಟರ್ಗಳು ಹೇಳ್ತಾರೆ. ತುಂಬಾ ಜನ ಜಿಮ್ಮಿಗೆ ಹೋಗೋದನ್ನ ಪ್ರಿಫರ್ ಮಾಡ್ತಾರೆ, ತುಂಬಾ ಜನ ಸ್ಪೋರ್ಟ್ಸ್ಗೆ ಹೋಗೋದನ್ನ ಪ್ರಿಫರ್ ಮಾಡ್ತಾರೆ, ಇನ್ನು ಸ್ವಲ್ಪ ಜನ ಯೋಗ, ಅವ್ರಿಗೆ ಇಷ್ಟ ಬಂದಿದ್ದನ್ನ ಪ್ರಿಫರ್ ಮಾಡ್ತಾರೆ. ಆದ್ರೆ ನಾನು ಹೇಳೋದು ಅಟ್ಲೀಸ್ಟ್ ಒಂದು ಫಿಸಿಕಲ್ ಆಕ್ಟಿವಿಟಿನ ಡೈಲಿ ಲೈಫಲ್ಲಿ ಅಡಾಪ್ಟ್ ಮಾಡ್ಕೊಳ್ಳಿ. ನನ್ನ ವಿಷಯಕ್ಕೆ ಬಂದ್ರೆ ನಾನು ಯೋಗನ ಅಡಾಪ್ಟ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ನಾನು ದಿನಕ್ಕೆ ಊಟ ಮಾಡ್ತಿದ್ದಿದ್ದು 2 ಟೈಮು, ಅದ್ರ ಜೊತೆಗೆ ಎವ್ರಿ ಡೇ ಯೋಗ ಮಾಡ್ತಿದ್ದಿದ್ರಿಂದಾಗಿ ನನ್ನ ವೆಯ್ಟ್ ಲಾಸ್ ತುಂಬಾ ಈಸಿಯಾಗಿ ಆಯ್ತು. I never expected like ನಾನು ವೆಯ್ಟ್ ಲಾಸ್ ಮಾಡ್ಬೇಕಂತ ಯೋಗ ಶುರು ಮಾಡಿದ್ದಲ್ಲ, ಅಥವಾ ನಾನು ಸಣ್ಣ ಆಗ್ತೀನಿ ಅಂತ ಹೇಳಿ ನಾನು ಯೋಗ ಶುರು ಮಾಡಿದ್ದಲ್ಲ. ನನ್ನ ಒಂದು ವೆಲ್ನೆಸ್ ಡೆವಲಪ್ಮೆಂಟ್ಗೋಸ್ಕರ, ನನ್ನ ಮೈಂಡ್ ಸೆಟ್ ಚೇಂಜ್ ಮಾಡ್ಕೊಳ್ಳೋದಕ್ಕೋಸ್ಕರ, ಅಥವಾ ಯೋಗ ನನಗೆ ತುಂಬಾ ಮುಂಚೆಯಿಂದನೂ ಮಾಡ್ಬೇಕನ್ನೋ ಆಸೆ ಇದ್ದಿದ್ರಿಂದಾಗಿ ನಾನು ನನ್ನ ಯೋಗ ಜರ್ನಿನ ಶುರು ಮಾಡಿದೆ. ಅದು ನನ್ನ ಮೇಲೆ ಈ ರೀತಿಯ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ. ಇದು ನನ್ನ ಔಟ್ಕಮ್ ವೀಕ್ಷಕರೇ. ನಿಮಗೆ ಫೈನಲ್ ಆಗಿ ಹೇಳೋದಾದ್ರೆ, ಪ್ರತಿದಿನ 2 ಹೊತ್ತಿನ ಊಟ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಜಂಕ್ ಫುಡ್, ಆಯಿಲ್ ಕಂಟೆಂಟ್ನ ಕಮ್ಮಿ ಮಾಡಿ. ಅದ್ರ ಜೊತೆಗೆ ಅಟ್ಲೀಸ್ಟ್ ಒಂದು ಫಿಸಿಕಲ್ ಆಕ್ಟಿವಿಟಿನ ಅಡಾಪ್ಟ್ ಮಾಡ್ಕೊಳ್ಳಿ. ಗೇಮ್ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ರನ್ನಿಂಗ್, ವಾಕಿಂಗ್ ಆಗಿರ್ಬೋದು, ಅಥವಾ ಯೋಗ ಆಗಿರ್ಬೋದು. ಯಾವುದೇ ರೀತಿಯ ಫಿಸಿಕಲ್ ಆಕ್ಟಿವಿಟೀಸ್ನ ಆ್ಯಡ್ ಮಾಡ್ಕೊಳ್ಳಿ. ಆಟೋಮೆಟಿಕ್ ಆಗಿ ನಿಮ್ಮ ವೆಯ್ಟ್ ನಿಮ್ಮ ಕಂಟ್ರೋಲಿಗೆ ಬರುತ್ತೆ. ನೀವು ಹೇಳ್ದಾಗೆ ನಿಮ್ಮ ದೇಹ ಕೇಳೋಕ್ ಶುರು ಮಾಡುತ್ತೆ. ನಾನು ಕೂಡ ನಿಮ್ಮ ರೀತಿಯ ಒಬ್ಬ ಸಾಮಾನ್ಯ ವ್ಯಕ್ತಿ. ನನ್ನ ಕೈಲಾಗಿದೆ ಅಂದ್ರೆ ನಿಮ್ಮ ಕೈಲಿ ಕೂಡ ಆಗುತ್ತೆ. ಇವತ್ತಿಂದ ಶುರು ಮಾಡಿದ್ರು ಇನ್ನು ಕೇವಲ 90 ದಿನಗಳಲ್ಲಿ ನೀವು ಕೂಡ ಇದೇ ರೀತಿಯ ಒಂದು ವೆಯ್ಟ್ ಲಾಸ್ ಜರ್ನಿನ ನೀವು ಹೇಳೋಕ್ ಶುರು ಮಾಡ್ಬೋದು. ನಿಮ್ಮ ಯಾವುದೇ ರೀತಿಯ ಡೌಟ್ಗಳಿದ್ರು ಅಥವಾ ಯಾವುದೇ ರೀತಿಯ ಪ್ರಶ್ನೆಗಳಿದ್ರು ನೀವು ನನಗೆ ಕಮೆಂಟ್ಗಳ ಮೂಲಕ ತಿಳಿಸ್ಬೋದು. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾನು ನಿಮಗೆ ಉತ್ತರಿಸ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು.